다음 <irdi1> ನವರಾತ್ರಿ ಒಂಬತ್ತು ದಿನಗಳ ಕಾಲ ತಾಯಿ ಚಾಮುಂಡೇಶ್ವರಿನ ನಾವು ಸಾಕಷ್ಟು ಅವರ ಒಂದು ಏನು ಪೂಜೆನ ಮಾಡಿ ನಾಲ್ಕಾರು ಅವತಾರಗಳಲ್ಲಿ ಕಾಯಿನ ಪೂಜಿಸಿದಂಥದ್ದು ಮತ್ತು ವಿಜಯದ ಸಂಕೇತವಾಗಿ ವಿಜಯದಶಮಿನ ನಾವು ಆಚರಣೆ ಮಾಡಿ ದಸರಾ ಹಬ್ಬನ ನಾವು ಆಚರಣೆ ಇರೋಂಥ ದಿನಗಳು ಪುರಾಣಗಳಲ್ಲಿ ರಾವಣಾಸುರನ್ನ ಏನು ಸಮಾರ ಮಾಡಿದಾಗ ವಿಜಯದ ಸಂಕೇತವಾಗಿ ಈ ಹಬ್ಬನ ಆಚರಣೆ ಮಾಡ್ತಾ ಬಂದಿರೋಂಥದ್ದು ಮತ್ತು ಮಹಾಭಾರತದಲ್ಲಿ ಆಯುಧಗಳನ್ನ ಬನ್ನಿ ಮಟ್ಟದ ಬನ್ನಿ ಮರದಲ್ಲಿ ಇಟ್ಟು ಅವರು ಪೂಜೆಯನ್ನು ಮಾಡಿ ತದನಂತರ ಇದ್ದಕ್ಕೂ ಹೋದಾಗ ಅವ್ರಿಗೆ ವಿಜಯ ಲಭಿಸ್ತು ಅಂತ ಒಂದು ವಿಚಾರ ಇರೋದು ಮೇಷಾಸರನ್ನು ಮದುವೆ ಮಾಡಿದಂಥ ವಿಜಯದ ಸಂಕೇತ ಈ ರೀತಿ ಹಲವಾರು ಒಂದು ರೀತಿ ಗ್ರೌರ್ಯ ಕೆಟ್ಟತನ ರಾಕ್ಷಸಿ ಗುಣಗಳಿಗಂತೂ ದೂರ ಆಗಿ ಒಳ್ಳೆ ಮನುಕುಲ ಒಳ್ಳೇದಾಗಲಿ ಅಂದರೆ ಹತ್ತಾರು ಅವತಾರದ ರೂಪದಲ್ಲಿ ನಮಗೆ ಚಾಮುಂಡೇಶ್ವರಿ ತಾಯಿ ನಮ್ಮ ಜೊತೆ ಇರೋಂಥದ್ದು ವಿಶೇಷವಾಗಿ ಜಂಬೂ ಸವಾರಿ ಅಂಬ ಅಂಬಾರಿ ನಾವು ಮೈಸೂರಿನಲ್ಲಿ ನೋಡುವಂಥದ್ದು ತಾಯಿ ಚಾಮುಂಡೇಶ್ವರಿನ ಮೆರವಣಿಗೆ ಮಾಡಿ ನಮ್ಮೆಲ್ಲರ ಒಂದು ನಾಡ ಹಬ್ಬ ದಸರಾ ಹಬ್ಬದಲ್ಲಿ ಪ್ರತಿಯೊಬ್ಬರೂ ಸಹ ಭಾಳ ಸಂತೋಷವಾಗಿ ಸಂಭ್ರಮ ಸರೋದ್ರಿಂದ ರಾಜ್ಯಾದ್ಯಂತ ಆಚರಣೆ ಮಾಡುವಂಥದ್ದು ದೇಶದಲ್ಲೂ ಸಹ ನಾಲ್ಕಾರು ರೀತಿ ಆಚರಣೆ ಮಾಡ್ತಾರೆ ಪ್ರತಿಯೊಬ್ಬರಿಗೂ ಸಹ ಹಬ್ಬ ತಾಯಿ ಎಲ್ರಿಗೂ ಒಳ್ಳೇದು ಮಾಡಲಿ ಎಲ್ರಿಗೂ ಶುಭ ಆಗಲಿ ಅಂತೇಳಿ ನಮ್ಮ ಸೇಷ ಪ್ರತಿ ವರ್ಷನೂ ಸಹ ನಾವು ಮಾಡ್ಕೊಂಡ್ಬಂದಿದ್ವಿ ಅದ್ರ ಭಾಗವಾಗಿ ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷ ರಾಹುಲ್ ಅವರನ್ನು ಮುಂದುವರಿಸ್ಕೊಂಡು ಹೋಗ್ತಾರೆ ಅದ್ರಿಗೆ ಒಳ್ಳೇದಾಗುತ್ತೆ ಅದು ಪ್ರೀತಿ ಹತ್ತಾರು ವರ್ಷಗಳಿಂದ ನಾವು ನಮ್ಮ ಕುಟುಂಬ ಈ ಭಾಗದಲ್ಲಿ ನಾವು ಜನಕ್ಕೆ ತರೋವಂಥದ್ದು ಮತ್ತು ಈ ಆರ್ಥಿಕವಾಗಿ ನಮ್ಮ ತಂಗಿಯರು ತಾಯಿಯವರು ಸಹ ತವರು ಮನೆಗೆ ಬಂದಿರ್ತಾರೆ ಇದು ಬಂದು ನಮ್ಮನ್ನು ತಮ್ಮನಾಗಿ ಅಣ್ಣನಾಗಿ ನೋಡಿ ಪ್ರಶಾಂತ್ ಮತ್ತು ತಗೊಳ್ಳೋಂಥದ್ದು ಅವರ ಪ್ರೀತಿ ನಮಗೆ ನಾವು ಸಹ ಆ ಪ್ರೀತಿಯನ್ನು ಜನಕ್ಕೆ ಹಂಚ್ಕೊಳ್ಳೋಂಥದ್ದು ನಮ್ಮ ಉದ್ದೇಶ ಇದಾಗಿ ನಾವು ಇದು ಮಾತಾಡ್ತೀವಿ